ನಮಸ್ಕಾರ ಫ್ರೆಂಡ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡಿತ್ತು ನೋಡ್ರಿ. ನಾನು ಮಾತಾಡಕತ್ತೀನಿ ರೀ, ಮತ್ತು ಯಾರು ಮಾತಾಡ್ತಾರೆ ಅನ್ಕೋಬೇಡ್ರಿ. ಈಗ ಸಂಜೆ ಮುಂದೆ ಆರು ಗಂಟೆಗೆ ಐತ್ರಿ ನೋಡ್ರಿ. ಹೊತ್ತು ಮುಣಗಕತ್ತೈತಿ. ಆತ ಆಟ ಆಡಕತ್ತಾನ. ಈಕೆ ಅಡುಗೆ ಕೆಲಸ ಕಾರ್ಯಕ್ರಮ ನಡೆಸ್ಯಾಳ ಸೌಮ್ಯ. ಏನೇನು ಮಾಡಕತ್ತಮ್ಮ?
ಇಲ್ಲೇ ಅನ್ನಕ್ಕಿಟ್ಟೀನಿ.
ಹ್ಞೂ.
ಇಲ್ಲೇ ಆಗಲೇ ಬ್ಯಾಳೆ ಕುದ್ಸಕ್ಕಾಕಿತ್ತಲ್ಲ, ಅದಕ್ಕೆ ಟಮಾಟೆ ಹಣ್ಣು ಹೆಚ್ಚಿಟ್ಟಿನಾಗಲೇ ಕುದಿತ್ ಬ್ಯಾಳೆ, ಈಗ ಸಾರು ಮಾಡಕತ್ತೀನಿ ನಾವು.
ಹ್ಞೂ. ಹ್ಞೂ. ಹ್ಞೂ, ಬೇಳೆ ಸಾರು.
ಹ್ಞೂ.
ಮತ್ತು ಮಮ್ಮಿ ಮಾಡಾಕತ್ತಿಲ್ಲ ವೀಡಿಯೋನ, ಇದು ಏನು ಬ್ಯಾರ್ಯಾರು ಮಾಡಾಕತ್ತಿಲ್ಲ, ಮಮ್ಮಿನ ಮಾಡ್ತಾಳೆ ಅನ್ಕೋಬೇಡ್ರಿ. ನಾನೇ ಮಾಡಾಕತ್ತೀನಿ. ಅಕ್ಕ ಎಲ್ಲ ಹ್ಞೂ ಚಮಚ ಸಾಂಬಾರು ಹಾಕಿದ್ರಿ. ಇಲ್ಲೇ ಅನ್ನ ರೆಡಿ ಆಗಕತ್ತೈತ್ರಿ. ಸ್ವಲ್ಪ ಖಾರನ ಹಾಕಿ ಆಮೇಲೆ ಹಿಂದೆಲೆ ಬೇಳೆ ಹಾಕ್ಬಿಡು ಮೆಲ್ಕಾಕ ಮೆಲ್ಕ. ಹ್ಞೂ, ಹೊರಗೆ ನೋಡೋಣ ಬರ್ರಿ. ಜಗಳ ಪಗಳ ಎಲ್ಲ ನಡೆದೈತ್ರಿ ಹೊರಗೆ. ಈಕಿ ಬಾಗ್ಲ ಮುಂದೆಲ್ಲ ಅಷ್ಟು ಕಸ ಸೌಮ್ಯ ಗುಡಿಸಿದ್ಲು. ನಾವು ಬಟ್ಟೆ ಪಟ್ಟೆ ಎಲ್ಲ ಮಡಿಚಿಟ್ಟೆ. ಅದು ಲೈಟ್ ಹಾಕಮ್ಮ. ಅದು ಹ್ಞೂ ಹಾಕು. ಹ್ಞೂ, ನೀರು ಹಾಕ್ತಾವಳ್ರಿ ಈಗ. ಇನ್ನ ದೇವ್ರ ಮುಂದೆ ದೀಪ ಹಚ್ಚಿಲ್ರಿ. ಮಕ್ಕ ತಕ್ಕ ಒಳಗೆ ಹೋಗೊಂಬರ್ರಿ ಫ್ರೆಂಡ್ಸ್.
ಮಮ್ಮಿ, ಅನ್ನ ತಿರುವಿನೀಗ ಅಳಗ್ಬಿಡ್ತು ನೋಡು.
ಹ್ಞೂ. ಹ್ಞೂ.
ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಲಾ?
ಹ್ಞೂ, ಹಾಕು. ನಮ್ಮ ಸೌಮ್ಯ ಮಾಡಿ ಸಾರು ನೋಡ್ರಿ, ಮಸ್ತಾಗಿರುತ್ತೆ.
ನೋಡಿಷ್ಟು.
ಹ್ಞೂ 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 ಭಾಳ ಬಿಡಲ್ರಿ ಫ್ರೆಂಡ್ಸ್ ಅಡ್ಗೆ ಮನ್ಯಾಗ. ಆಕಿ ನಾನು ಮಾಡ್ತೀನ ಅಂದಾಗ ಅಷ್ಟೇ ಕಳಿಸ್ತೀನಿ ರೀ. ಕರೆಕ್ಟಾಗೈತೆ ಉಪ್ಪು ಖಾರ.
ಹ್ಞೂ. ಮತ್ತು ನಾ ಮಾಡಾಕತ್ತೀನಿ, ಮಗಳಿಗೆ ಹೆಚ್ಚಾರ ಅನ್ಕೋಬ್ಯಾಡ್ರಿ ಫ್ರೆಂಡ್ಸ. ನಮ್ಮ ಮಮ್ಮಿನ ಮಾಡ್ತೀನಿ ಬಿಡವ, ಅದು ಎಣ್ಣೆ ಪಣ್ಣೆ ತಂದ್ರಿ. ಇಲ್ಲಿ ತಗೋ ಮಮ್ಮಿ, ನಿನಗೂ ಒಂದು ಸ್ವಲ್ಪ ಆರಾಮಿಲ್ದಂಗೆ ಆಗೈತೆ ಅಂತ ನಾನು ಮಾಡಾಕತ್ತೀನಿ ನೋಡ್ರಿ.
ಅನ್ನ ಸಾಂಬಾರು ರೆಡಿ ಆಕತೈತ್ರಿ.
ಹ್ಞೂ, ಸಾಂಬಾರು ಕುದಿಲದ.
ಹ್ಞೂ, ಪ್ಲೇಟ್ ಮುಚ್ಚಿಬಿಡು ಸಣ್ಣ. ಇವ್ರು ಮೇಡಮ್ಮರ್ ಕನ್ನಡಿಲೇ ಗಾಳಿ ಹೊಡ್ಕೊಳಕತ್ಯಾರ್ರಿ. ಮುಚ್ಚಿಬಿಡು.
ಹಾಕುತ್ತೇನೆ.
ನೋಡ್ರಿ, ಹೊರಗೆ ಈ ಥರ ಐತೆ ನೋಡ್ರಿ ವಾತಾವರಣ. ಬೆಕ್ಕು ಒದ್ರಕತೈತ್ರಿ ಹೊರಗೆ. ಎಲ್ಲ ಬಾ. ಹ್ಞೂ, ನೋಡ್ರಿ, ಮೊಸರು ಹಾಕ್ಬಿಡ್ರಿ ಅದಕ್ಕೆ. ಹೊರಗೆ ಒಳಕರಿ ಒಳಕ. ಒಂದು ಬಟ್ಟಲ್ದಾಗ ಹಾಕಿಡ್ರಿ ಮೊಸರನ್ನ, ಅದನ್ನ ಇಡ್ಬೇಡ್ರಿ ಬಟ್ಲ. ಸಿದ್ದು.
ಮಮ್ಮಿ, ಈಗ ಚಂದ ಐತೆ ಮಮ್ಮಿ ಇದು.
ಹ್ಞೂ, ನಮ್ಮ ಸೌಮ್ಯನ ಸುಪ್ರಿಯನ್ ಫ್ರೆಂಡ್ ಫ್ರೆಂಡ್ ಅಲ್ಲಿ.
ಮೊಸರು ಹಾಕ್ಲಾ?
ಬಿಡು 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 ಸಿದ್ದು, ಕೈ ಬಿಡು. ಬೆಕ್ಕಿನ ಕೂಡ ಆಟ ಆಡಕತ್ತಾರ ನೋಡ್ರಿ. ಹೆಂಗಿತ್ತರ ಜಿಗಿತ ನೋಡ್ರಿ. ಮೊಸರು ತಿನ್ಲಿಲ್ಲ ಅದು ಭಾಳ. ಅವಕ್ಕೆ ಅವಕ್ಕೆ ತಿನ್ನಕ್ಕೇನು ಕೊಡಂಗಾಗಲ್ಲ.
ಅಮ್ಮಿ ಅಮ್ಮಿ.
ಹ್ಞೂ.
ಊದಿನ ಕಡ್ಡಿ ಎಷ್ಟು ಘಮಾಸ್ತ ನೋಡು.
ಒಂದು ತೆಗಿಸ್ಬೇಕು.
ಸಂಜೆ ಮುಂದೆ ಕೆಲಸ ಇಕ್ಕಿದ್ದಾರೆ ಅದು ದೇವ್ರ ಮುಂದೆ ಹಚ್ಚೋದು. ಸ್ವಲ್ಪ ಸಿಂಪಲ್ಲಾಗಿ ಅನ್ನ ಸಾರು ಇಂಥದ್ದು ಮಾಡೋದಿದ್ರೆ ಆಕಿನ ಮಾಡ್ತಾಳೆ ರೀ. ಜಾಸ್ತಿ ಅಂದ್ರೆ ನಾನು ಮಾಡ್ತೀನಿ, ಮಾಡ್ತಾಳೆ ಮಮ್ಮಿ ಅಂದ್ರೆ ಮಾಡಕ್ಕೆ ಹಚ್ಚ. ಜಾಸ್ತಿ ಹೋಮ್ವರ್ಕ್ ಇತ್ತಂತಂದ್ರೆ ಹಚ್ಚಲ್ರಿ. ಮತ್ತೆ ಊಟ ಮಾಡಮ್ಮ ಸಿಗ್ತೀವಿ ರೀ. ಇದು ಸಾರು ಕುದ ಕುದಿಕತ್ತೈತೆ ನೋಡಿ ಏನೋ.
ಹ್ಞೂ, ಕುದಿಯಾಕುಂತೈತಿ, ಅನ್ನ ಅಳತಿ.
ಆಯ್ತು.
ಬಾಯ್.
ಸುದ್ದಿ ಕಡೆ ಹೋದ್ನೇನೋ ಯಾವ.
ಅಲ್ಲಿ ಇದಕ್ಕ ಪಟಾಕ್ಷಿ ಅನ್ಸಕತ್ರ ನೋಡು.
ಎದಕ್ಕೇನು ಗಣಪ ಗಣಪನ ಹಬ್ಬ ಮುಗೀತಲ್ಲ.
ಅಲ್ಲಿ ಇನ್ನೊಂದು ಐತಂತ ಆಚೆ ಕಡೆ.
ಅದನ್ನ ನೀನು
ಹಾಂ, ಹನ್ನೊಂದು ದಿನ ಏನು ಇಟ್ರೇನ.
ಹೋಗಿ ಬರ್ಬೇಕು ನಾವು ಅಪ್ಪಗಂತ ತಡಿ ಬರ್ಲಿ.
ಹ್ಞೂ,
ಹೋದ್ ನೋಡವ ಮತ್ತೆ.
ಮನ್ಯಾಗಿರಲ್ಲ.
ಹ್ಞೂ ರೇ ರೇ ಊಟ ಮಾಡ್ತೀರಾ?
ಹ್ಞೂ ಟೊಮೆಟೊ ಅಂತ ಅನ್ನ ಮಾಡ್ರಿ.
ಹ್ಞೂ. ಒಂದು ಚಟ್ನಿ ಹಚ್ಚಕತ್ತೇನ?
ಸ್ವಲ್ಪ ಚಟ್ನಿ ಹಚ್ಚೋಣ, ಸ್ವಲ್ಪ ಪುಡಿ ಹಾಕ್ತೀನಿ.
ಹ್ಞೂ. ಹಬ್ಬ ಹಬ್ಬ ಬರಕತ್ತೈತಿ ಅದಕ್ಕೆ.
ಸಾಂಬಾರು ಕುದಿಯಕತ್ತೈತೆ.
ತಡಿ. ಹ್ಞೂ, ತಡಿ ತಡಿ, ಕ್ಯಾಮ್ರಾ ಒರೆಸ್ತು. ಹ್ಞೂ, ಹಾಕಿ ಈಗ ಸಾಂಬಾರು ಹಾಕು.
ಸಾಂಬಾರು ಇನ್ನೂ ಕುದಿಯಕತ್ತೈತೆ.
ಹ್ಞೂ. ಬಂದ್ ಮಾಡಿಬಿಡು, ಮುಚ್ಚು ಪ್ಲೇಟ್ ಮುಚ್ಚು.
ಒಂದೊಂದು ತುಪ್ಪ ಹಾಕೋಣ.
ಹ್ಞೂ. ತುಪ್ಪ ಹಾಕಿದ್ದೇನ?
ತುಪ್ಪ ಹಾಕೀನಿ ಸ್ವಲ್ಪ. ಅದು ಬಿಸಿ ಅನ್ನ.
ಹ್ಞೂ, ಕಲಸು.
ಅನ್ನ ಸಾಂಬಾರು ಸ್ವಲ್ಪ ತುಪ್ಪ ಹಾಕಿನಿ, ಅದ್ರಾಗ ಚಟ್ನಿ. ಭಯಂಕರ ಸುಡ್ತು ಸಾಂಬಾರು.
ಹ್ಞೂ, ಬಿಸಿ ಐತೆ.
ಸ್ವಲ್ಪ ಶೇಂಗಾ ಪುಡಿ.
ಹ್ಞೂ.
ಮಸ್ತ್ ಆಗುತ್ತೆ. ಸೂಪರ್ ಆಗೈತೆ ನೋಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ. ನಮ್ರೆ ಎಲ್ಲರಿಗೆ ಬಾಯ್.